ಬಿಟ್ಟು ರತೀಶ ಅಂತ.
ಯಾವ ಊರು?
ಅಕ್ಕ, ನಮ್ದು ಇಲ್ಲೇ ಪಕ್ಕದೂರು ಬಂದು ಕರಡ್ಕೆರೆ. ಇದು ದನ ಬಂದು ಬೋರಾಪುರದಕ್ಕ.
ಕರಡ್ಕೆರೆ.
ಹ್ಞೂ ಅಕ್ಕ.
ಬೋರಾಪುರದವಾ? ಇದು ಎಲ್ಲಿಂದ ತಂದಿರೋದು ಬೋರಾಪುರಕ್ಕೆ?
ಅಕ್ಕ, ನಾವು ರೈಸ್ಗೆ ಅಂತಲೇ ತಂದಿದ್ದು ಅಕ್ಕ, ಬೆಳಗಾವಿಯಿಂದ ತಂದಿರೋದಕ್ಕ ಇದನ್ನ.
ಹೌದು, ರೈಸ್ ಮಾಡಿಸ್ತೀರಾ ಇದ್ರಲ್ಲಿ?
ರೈಸ್ ಆಡಿಸ್ತೀವಿ ಅಕ್ಕ. ಇನ್ನೂ ಅಲ್ಲಾಗಿಲ್ಲ ಅಕ್ಕ, ಇನ್ನೂ 4 ತಿಂಗಳು ಬೇಕಕ್ಕ ಅಲ್ಲಾಗಕ್ಕೆ.
ಓಕೆ, ಇದು ತಳಿ ಬಂದು ಕೀಲಾರಿ.
ಕೀಲಾರಿ ಅಕ್ಕ, ಬೇಕಾದ್ರೆ ನೋಡಿ ಅಕ್ಕ, ಅಲ್ಲಾಗಿಲ್ಲ ಇನ್ನೂ ಅಲ್ಲಾಗಿಲ್ಲ ಬೇಕಾದ್ರೆ.
ಹ್ಮ್.
ಇನ್ನೂ 6 ತಿಂಗಳು ಬೇಕಣ್ಣ ಅಕ್ಕ ಅಲ್ಲಾಗಕ್ಕೆ.
ಓಕೆ.
ಏ ಕೀಲಾರಿ ಅಕ್ಕ, ಇದು ಬಂದು ನಮ್ಮ ಹತ್ರ ಬಂದು ಒಂದ್ 9 ಪ್ರೈಸ್ ಮಾಡೈತೆ, ಇಲ್ಲಿ 8 ಐತೆ, ಇನ್ನೊಂದು ಇನ್ನೊಂದು ರೈಸ್ಗೆ ಹೋಗೋರೆ ಅಕ್ಕ.
9. ಓ, ನಾನೆಲ್ಲೋ ಇದಕ್ಕಿಟ್ಟಿರೋ ಪ್ರೈಸ್ ಅನ್ಕೊಂಡಿದ್ದೆ, ಇದೇ ವಿನ್ ಮಾಡಿರೋ ಪ್ರೈಸಾ?
ಇಲ್ಲ ಅಕ್ಕ, ಇದು ಗೆದ್ದಿರೋದಕ್ಕ, ಪ್ರೈಸ್ ಮಾಡಿರೋದಕ್ಕ.
ಓಕೆ.
ಅಕ್ಕ ಫಸ್ಟ್ ಮಾಡಿಲ್ಲ, ಮೂರನೇದು ಎರಡನೇದ್ ಮಾಡೈತೆ, ಜಾಸ್ತಿ 4 ಐದನೇದ್ ಮಾಡೈತೆ, ಒಂದ್ ಆರನೇದ್ ಮಾಡೈತೆ ಅಕ್ಕ.
ಹಾ ಹಾ.
ಹಾ, ಫಸ್ಟ್ ಮಾಡಿಲ್ಲ ಇನ್ನ.
ಇದು ಏನ್ ಎಷ್ಟು ಕೊಡ್ತಾ ಬಂದಿದ್ದೀರಾ ಇದನ್ನ ನೀವು?
ಅಕ್ಕ ನಾವು ಬಂದು ಅಕ್ಕ ಖರ್ಚು ಪರ್ಚು ಬಾಡಿಗೆ ಗಿಡ್ಗೆ ಎಲ್ಲ ಬಂದು ಒಂದ್ 95,000 ತಗೊ ಬಂದಿದ್ದು.
ಓಕೆ.
ಅವಾಗ ಇನ್ನು ಚಿಕ್ಕದು ಇಷ್ಟಿತ್ತು ಅಕ್ಕ.
ಹಾ.
ನಮ್ಮ ಹತ್ರ ಬಂದು ಈಗ 6.5 ತಿಂಗಳಾಗೈತೆ.
ಹಾ.
ಇಷ್ಟು ಪ್ರೈಸ್ ಮಾಡೈತೆ ಅಕ್ಕ.
ಈಗ ಇದನ್ನ ಇದು ಸೇಲ್ ಮಾಡ್ತಿದ್ದೀರಾ ಹೇಗೆ?
ಇಲ್ಲ ಅಕ್ಕ, ನಮ್ಮ ಹತ್ರನೇ ಇರ್ಲಿ, ಇನ್ನೂ ಅಲ್ಲಾಗಿಲ್ಲ ಅಲ್ವಾ, ಇನ್ನು ಅಲ್ಲಾಗಿ ಎರಡಲ್ಲ ಗಂಟ್ಲು ಇರ್ತೈತೆ.
ಹಾ ಹಾ.
ನಮ್ಗೆ ಫ್ಯೂಚರ್ ಚೆನ್ನಾಗೈತೆ ಅಕ್ಕ, ದೊಡ್ಡ ಗಾಡಿಗೆ ಆಡ್ಲಿ ಅಂತ ಆದ್ರೆ ದೊಡ್ಡ ಗಾಡಿಗೆ ಮಡಿಕೋತೀವಿ ಅಕ್ಕ ಇದನ್ನ.
ಓಕೆ. ಹಾ ಹಾ ಹಾ. ಇದು ಉಳುಮೆ ಮಾಡುತ್ತಾ?
ಅಕ್ಕ ನಾವು ಉಳ್ಮೆಗೆ ಗಾಡಿಗೆ ಕಟ್ಟಿಲ್ಲ ಅಕ್ಕ, ರೇಸ್ ಅಂತ ಸಾಕಿದೀವಿ ಅಕ್ಕ.
ಬರೀ ರೇಸ್ ಮಾತ್ರ.
ಇವಾಗ ಮೊನ್ನೆ
ಇದಕ್ ದಿನ ಹೆಂಗ್ ಪ್ರಾಕ್ಟೀಸ್ ಕೊಡ್ತೀರಾ ರೇಸ್ಗೆ?
ಅಕ್ಕ ದಿನ ಪ್ರಾಕ್ಟೀಸ್ ಕೊಡಲ್ಲ ನಾವು, ಬೇರೆಯವ್ರು ಹೆಂಗ್ ಕೊಡ್ತಾರೆ ಅಂತ ನಮಗ್ ಗೊತ್ತಿಲ್ಲ.
ಹಾ.
ನಾವು ಅಕ್ಕ ದಿನ ಹೊಟ್ಟೆ ತುಂಬಾ ಮೇವ್ ಹಾಕಿ ತಿಂಡಿ ಕೊಡ್ತೀವಿ. ಅವ್ರ ಹೆಂಗೆ ಅದ್ ಕೊಡ್ತಾರೆ ಇದ್ ಕೊಡ್ತಾರೆ ಅಂತ ಗೊತ್ತಿಲ್ಲ.
ಹಾ.
ಹೊಟ್ಟೆ ತುಂಬಾ ತಿನ್ನಷ್ಟು ಮೇವ್ ಹಾಕ, ಅದಕ್ಕೆ ಏನ್ ಬೇಕು ಹಸಿ ಜಾಸ್ತಿ ಹಾಕಲ್ಲ ಅಕ್ಕ, ಸಿಪ್ಪೆ ಇಲ್ಲ ನೆಲ್ಲೂಲ್ ಹಾಕ್ತಿವಿ ಅಕ್ಕ.
ಹಾ.
ಬೆಳಿಗ್ಗೆ ಒಂದ್ ಟೈಮು ಅಷ್ಟೇ, ಒಂದೇ ಟೈಮ್ ತಿಂಡಿ ಕೊಡ್ತೀವಿ, ಹೊಟ್ಟೆ ತುಂಬಾ ನೀರ್ ಕುಡಿಸ್ತೀವಿ ಅಕ್ಕ ಅಷ್ಟೇ. 2 ದಿನಕ್ಕೊಂದ್ಮೇಲೆ ವಾಕಿಂಗ್ ಬಿಡ್ತೀವಿ ಅಕ್ಕ, 5 ದಿನಕ್ಕೊಂದ್ಮೇಲೆ ಈಜ್ ಹಾಕಿಸ್ತೀವಿ.
ಹಾ. ಹಾ.
ಆಮೇಲೆ ಒಂದ್ ವಾರಕ್ಕೊಂದ್ಮೇಲೆ ಟೈರ್ ಎಳಿಸ್ತೀವಿ ಅಕ್ಕ. ರೈಸ್ ಇದ್ದಾಗ ಒಂದ್ 4 ದಿನ ರೆಸ್ಟ್ ಕೊಡ್ತೀವಿ ಅಕ್ಕ. ಯಾಕೆ ಲಾಂಗ್ ಅಕ್ಕ, ನಮ್ ಸೈಡ್ ಎಲ್ಲೂ ರೈಸ್ ಮಾಡಲ್ಲ, ಚಿಕ್ಕಮಂಗ್ಳೂರ್ ಸೈಡ್ ಹೋಗ್ಬೇಕು, ಅಪ್ ಅಂಡ್ ಡೌನ್ ಎಲ್ಲ ಆಯ್ತೈತೆ, ಅದಕ್ಕೆ ಜರ್ನಿ ಇರ್ತೈತೆ ಅಲ್ವಾ, ಅದಕ್ಕೋಸ್ಕರ ರೆಸ್ಟ್ ಜಾಸ್ತಿ ಮಾಡಿಸ್ತೀವಿ ಅಕ್ಕ.
ಹಾ. ಹಾ ಹಾ.
ಇವಾಗ ಹಾಕೋ ಬರ್ತಿರ್ಲ, ಒಂದಕ್ಕೆ ರೈಸ್ ಇತ್ತು, ಹಾಕದ್ ಬೇಡವಾ ಜಾತ್ರೆ ಕಟ್ಟಾಕವ ಅಂದ್ಬಿಟ್ಟು ಹಾಕೋ ಬಂದಿದ್ದೀವಿ ಅಕ್ಕ ಇಲ್ಲಿಗೆ.
Okay, thank you.
ಹ್ಞೂ ಅಕ್ಕ.